ಸರ್ವೇ ಜನ ಸುಖಿನೋ ಭವಂತು.
माता की, चौड़ेश्वरी माता की, चौड़ेश्वरी माता की।
ಸರ್ವೇ ಜನ ಸುಖಿನೋ ಭವಂತು.
ಅದಾದಮೇಲೆ ಪ್ರಸಾದ ವಿತರಣೆ ಇರುತ್ತೆ. ಪ್ರಸಾದ ವಿತರಣೆಯ ನಂತರ ಅಲಂಕಾರವನ್ನು, ಆ ದಿನದ ಅಲಂಕಾರವನ್ನು ಪ್ರಾರಂಭ ಮಾಡ್ತಾರೆ. ಪ್ರತಿ ದಿವಸ ಬರೀ ನಮ್ಮ ದೇವನಹಳ್ಳಿ ಮಾತ್ರ ಅಲ್ಲ, ಬರೀ ಬೆಂಗಳೂರು ಜಿಲ್ಲೆ ಅಲ್ಲ, ಬೇರೆ ಜಿಲ್ಲೆಗಳಿಂದನೂ ಕೂಡ ಚೌಡೇಶ್ವರಿ ದೇವಸ್ಥಾನವನ್ನು ಹುಡ್ಕೊಂಡು ತಾವೆಲ್ಲರೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ SLN ಅಶ್ವತ್ಥನಾರಾಯಣವರು, ಅಂದರೆ ಪತ್ರಿಕಾ ಮತ್ತು ಮಾಧ್ಯಮ ವೃತ್ತ ಮಿತ್ರರು ಏನಿದ್ದೀರಾ ನೀವೆಲ್ಲ ಒಂದು ನಮ್ಮ ದೇವಸ್ಥಾನದ ಭಕ್ತರು.
9/2025ರಿಂದ 2/9/25ರವರೆಗೂ 11 ದಿವಸ ಕಾರ್ಯಕ್ರಮ. ಇದು ಕಾರ್ಯಕ್ರಮ ಪ್ರತಿ ವರ್ಷದಂತೆ ಕೂಡ ಕಾರ್ಯಕ್ರಮ ಕೂಡ ಒಂದೊಂದು ವರ್ಷದಲ್ಲಿ ಕೂಡ ಒಂದೊಂದು ರೀತಿ ವಿಜೃಂಭಣೆಯಾಗಿ ಇರ್ತೈತೆ ಕಾರ್ಯಕ್ರಮ ಕೂಡ. ನೀವು ಎಲ್ಲ ಬಂದರೆ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ
ಏನು ಈ ಬಾರಿಯ ವಿಶೇಷ 11 ದಿನಗಳ ಕಾಲ. ಯಾವಾಗಲೂ ನವರಾತ್ರಿ ಅಂದರೆ 9 ರಾತ್ರಿ, ಅಂದರೆ 10 ದಿವಸಗಳ ಕಾಲ ನವರಾತ್ರಿ ಉತ್ಸವ ನಡೆಯುತ್ತೆ. ಈ ಬಾರಿ 11 ದಿನಗಳ ಕಾಲ ಉತ್ಸವ ನಡೆಯುತ್ತೆ. ಅದು 11 ದಿನಗಳು ಕೂಡ ಒಂದಲ್ಲ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮಗಳು ಇದ್ದಾವೆ. ಪ್ರತಿ ದಿವಸನೂ ಕೂಡ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದಾವೆ. ಬೆಳಿಗ್ಗೆ 7:30ಗೆ 1 ಗಂಟೆ ಕಾಲ ಮಹಾ ಅಭಿಷೇಕ ಆಗುತ್ತೆ. ಅಭಿಷೇಕಕ್ಕೂ ಕೂಡ 1 ಗಂಟೆ ಕಾಲ ಗಂಧ, ಅರಿಶಿನ, ಕುಂಕುಮ, ಜೇನುತುಪ್ಪ, ಹಾಲು, ಮೊಸರು ಈ ಥರ ಮಂಗಳ ದ್ರವ್ಯಗಳಿಂದ ಅಮ್ಮನವರಿಗೆ 1 ಗಂಟೆ ಕಾಲ ಅಭಿಷೇಕ ಆಗ್ತದೆ. ತಾವೆಲ್ಲೂ ಕೂಡ ಹೋಗ್ಬೇಕಾಗಿಲ್ಲ. ಎಲ್ಲೋ ಹೊರನಾಡು ಮತ್ತು ಶೃಂಗೇರಿ, ಮೈಸೂರಿಗೆ ಹೋಗೋದಕ್ಕಿಂತ ಎಲ್ಲ ಕಡೆನೂ ದೇವಿಗೆ ಒಂದು ಭಾಳ ವಿಶೇಷವಾದ ಶಕ್ತಿ ಇರೋ ಥರ ಅದೇ ದೇವನಹಳ್ಳಿ ಚೌಡೇಶ್ವರಿ ತಾಯಿ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಬಂದವರಿಗೆ ಆಶೀರ್ವಾದ ನೀಡಿ ಶಕ್ತಿಯನ್ನು ಅದು ನಾನು ಇದ್ದೀನಿ ಅಂತಕ್ಕಂಥ ಒಂದು ಆ ದೇವಿಯ ಒಂದು ಪ್ರತಿರೂಪವನ್ನು ತಾವೆಲ್ಲನೂ ಕೂಡ ಕಾಣ್ತಾ ಇದ್ದೀರ. ಈಗ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಅದೇ ರೀತಿ ಈ ಒಂದು ದೇವಸ್ಥಾನ.
ವಿಜಯದಶಮಿ ಅಂದರೆ ಏನಪ್ಪ ಅಂದರೆ, ಈ ನವರಾತ್ರಿ 9 ದಿನಗಳ ಕಾಲ ಮಹಿಷ ಅಂತಕ್ಕಂಥ ರಾಕ್ಷಸರನ್ನ ಸಂಹಾರ ಮಾಡಿದಂಥವಳು ತಾಯಿ. ಸೊ ಹಾಗಾಗಿ ಒಂದೇ ಅವತಾರದಲ್ಲಿ ತಾಯಿಗೆ ಸಂಹಾರ ಮಾಡಲಿಕ್ಕೆ ಆಗಲಿಲ್ಲ ಅಂತೇಳಿ ಒಂದೊಂದು ದಿನ ಒಂದೊಂದು ಅವತಾರಗಳನ್ನು ತಾಳಿ ತಾಯಿ ಅವರನ್ನು ರಾಕ್ಷಸರನ್ನ.
ಯಾಕಂದರೆ ಪ್ರತಿಯೊಬ್ಬರ ಹೆಸರು ಹೇಳಬೇಕಾಗಿಲ್ಲ, ಎಲ್ಲ ನಮ್ಮವರಾದ್ರಿಂದ ಅವರು ಸನ್ಮಾನಿಸುವ ಕಾರ್ಯಕ್ರಮ ಉದ್ದೇಶ. ಈ ದೇವಾಲಯ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಇಷ್ಟು ಚೆನ್ನಾಗಿ ಬರ್ತದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಮೊದಲನೇದಾಗಿದೆ ಪ್ಲಾನ್ ಮಾಡಿ ಮಾಡಿದ್ದಲ್ಲ, ಇದು ನಾನು ಬರ್ಸಿ ಮಾಡಿದ್ದಲ್ಲ, ಆ ತಾಯಿನೇ ಜ್ಞಾನ ಕೊಟ್ಟು ಕಟ್ಸ್ಕೊಂಡಂಥ ದೇವಸ್ಥಾನ. ಮಾಡ್ತಾ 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 ನಮ್ಗೊಂದು ಐಡಿಯಾ ಬಂದಾಗ ಕಟ್ಸ್ಕೊಂಡೋಗಿದ್ದು ಅಲ್ವಾ? ಯಾರು ಆರ್ಕಿಟೆಕ್ಟ್ ಇಲ್ಲ, ಯಾರು ಇಂಜಿನಿಯರ್ಗಳಿಲ್ಲ, ಆ ತಾಯಿನೇ ಆರ್ಕಿಟೆಕ್ಟು, ಆ ತಾಯಿನೇ ಇಂಜಿನಿಯರ್. ಆ ತಾಯಿ ಏನು ನಮಗೆ ಬುದ್ಧಿ ಕೊಡ್ತದೆ ಆ ರೀತಿಯಲ್ಲಿ ಕಟ್ಸ್ಕೊಂಡು ಹೋಗಿದಂಥದ್ದು. ಎಲ್ಲರ ಸೇವೆಯೂ ಇದೆ, ಮಹಾನ್ ಸೇವೆ ಇದೆ, ಎಲ್ಲರೂ ಕೂಡ ಮಾಡಲೇಬೇಕು ಅಂತ ಛಲ ತೊಟ್ಟು ಮಾಡಿರ್ತಕ್ಕಂಥ ಒಂದು ದೇವಸ್ಥಾನ. ಮುನ್ಸಿಪಲಿಂದ ಯಜಮಾನರು ಎಸ್ ರಾಮಯ್ಯನವರಿದ್ದರು, ಆವಾಗ ಕೊಟ್ಟಿರ್ತಕ್ಕಂಥ ಒಂದು ಸೈಟ್ ಅಲ್ವಾ, ಯಾವತ್ತೂ ಅವ್ರು ಮರೆಯೋಕ್ಕಾಗಲ್ಲ. ಅವ್ರು ಇವತ್ತಿಲ್ಲ, ಆದರೂ ಕೂಡ ಅವ್ರನ್ನ ನಮ್ಗೆ ಜ್ಞಾಪಕ ಮಾಡಬೇಕಾದ್ರೆ ನಮ್ಮ ಕರ್ತವ್ಯ ಇದು. ಕೊಟ್ಟ ಮೇಲೆ ಸಣ್ಣದಾಗಿ ಪ್ರಾರಂಭ ಆಯಿತು, ಆಮೇಲೆ ತುಂಬ ಚೆನ್ನಾಗಿ ಬಂತು. ಬೃಹದಾಕಾರ ಏನಿಲ್ಲ, ಸೈಟ್ ಚಿಕ್ಕದೆ. ಈಗ ಸೈಟ್ ಚಿಕ್ಕದು ಅನ್ನಿಸ್ತಾ ಇದೆ, ಆವಾಗ ಚಿಕ್ಕದು ಅನ್ನಿಸ್ಲಿಲ್ಲ ನನಗೆ. ಈಗ ಜನ ಬರ್ತಾ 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 ಭಾಳ ಚಿಕ್ಕದಾಯ್ತು ಅನ್ನಿಸುತ್ತೆ. ಅಷ್ಟು ಜನ, ಅಷ್ಟು ಭಕ್ತರನ್ನ ಆ ತಾಯಿ ಕರ್ಕೊಂಡಿದ್ದಾರೆ. ಎಲ್ರಿಗೂ ಆಶೀರ್ವಾದ ಕೊಟ್ಟು ಎಲ್ರಿಗೂ ಒಳ್ಳೆಯದನ್ನು ಮಾಡಿ ನೀವು ಹೀಗೆ ನಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ನಮಗೂ ಕೂಡ ದಾರಿ ತೋರಿಸ್ತಾ, ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾ, ಇಡೀ ನಮ್ಮ ಸಮಾಜಕ್ಕೇನೆ ಆ ತಾಯಿ ಹೆಸರು ಗೊತ್ತಾಗುವಂತ ಮಾಡಿರ್ತಕ್ಕಂಥ ತಾಯಿ ಆಶೀರ್ವಾದ ಬಹಳಷ್ಟಿದೆ.
ಒಂದೊಂದು ಜನಕ್ಕೆ ಬಾಯಲ್ಲಿ ಕೇಳಬೇಕಾದ್ರೆ ಭಾಳ ಆಶ್ಚರ್ಯ ಆಗುತ್ತೆ. ಆ ತಾಯಿ ಇಷ್ಟು ಜನಕ್ಕೆ ಇಷ್ಟು ಒಳ್ಳೇದು ಮಾಡಿದಾರ, ಎಷ್ಟು ಜನ ಬರೀ ನಮ್ಮ ಊರಲ್ಲ, ನಮ್ಮ ತಾಲೂಕಲ್ಲ, ನಮ್ಮ ಡಿಸ್ಟ್ರಿಕ್ಟ್ ಅಲ್ಲ, ನೀವು ಎಲ್ಲೇ ಹೋಗಿ ಹೇಳಿದ್ರು ಕೂಡ ದೇವನಹಳ್ಳಿ ಅಂದರೆ ಚೌಡೇಶ್ವರ ವಿಶೇಷವಾದಂಥ ಕಾರಣಕ್ಕಂತ ನೀವೇನೆ. ನೀವು ಇಲ್ಲದೇ ಇದ್ರೆ ಆ ತಾಯಿಯ ಆಶೀರ್ವಾದವಾಗಲಿ, ಈ ಪವಾಡಗಳಾಗಲಿ ಯಾರು ಗೊತ್ತಾಗ್ತಿಲ್ಲ. ಇದೊಂದು ಪವಾಡ ಇದೆ. ನೀವೇನೇ ಕೇಳ್ಕೊಂಡು ಕೂಡ ಆ ತಾಯಿ ಆಶೀರ್ವಾದ ಕೊಡ್ತಾರೆ. ಒಳ್ಳೇದನ್ನು ಮಾಡೋದಕ್ಕೇನೆ ಗ್ರಾಮ ದೇವತೆಯಾಗಿ ಆ ತಾಯಿ ಕೊಟ್ಟಿದ್ದಾರೆ ಅಂತ ನಾವಂತೂ ಭಾವಿಸ್ತೀವಿ. ನಡೆದ ಘಟನೆಗಳನ್ನು ಒಂದು ನಾವು ಮೆಲ್ಕಾಕ್ಕೊಟ್ರೆ ಅದನ್ನು ನಾವು ಭಾವಿಸ್ತೀವಿ. ಆದ್ದರಿಂದ ಆ ತಾಯಿ ಈಗಾಗಲೇ ಭಕ್ತರನ್ನ ವರ್ಷ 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 ಜಾಸ್ತಿ ಮಾಡ್ಕೊಡ್ತಾ ಇದ್ದಾರೆ. ಪೂಜೆಗಳೇ ಸಿಗ್ತಾ ಇಲ್ಲ. 11 ದಿನ ಕಂಟಿನ್ಯೂಸ್ ಪೂಜೆ ಸಿಗೋದು ಅಂತ ಹೇಳಿದ್ರೆ ಎಷ್ಟು ದಿನಗಳ ನಾವು ಓಡಾಡಬೇಕು. ಇವತ್ತು ನೀವು ಪೂಜೆ ಮಾಡಿಸಿ, ನಾಳೆ ನಾಳಿಂದ ಒಂದು ಪೂಜೆ ಮಾಡಲಿ. ಆ ತಾಯಿ ಕರ್ಸ್ಕೊಳ್ತಾ ಇದ್ದಾರೆ, ಪೂಜೆಗಳು ಸಿಗ್ತಾ ಇಲ್ಲ. 11 ದಿನ ಏನೂ ಇಲ್ಲ, 21 ದಿನ ಇಟ್ಟು ನಡೀತದೆ. ಅಷ್ಟು ಜನಗಳಿದ್ದಾರೆ, ಅಷ್ಟು ಭಕ್ತರಿದ್ದಾರೆ, ಅಷ್ಟು ಸೇವಾಕರ್ತರಿದ್ದಾರೆ. ಆದ್ದರಿಂದ ತಾವು ಈಗಲೂ ಕೂಡ ಪ್ರಚಾರ ಆಗಿರೋದೇ ತಮ್ಮಿಂದ ಅಂತ ನಾವಂತೂ ಭಾವಿಸ್ತೀವಿ. ನಾವೆಲ್ಲೆಲ್ಲ ಮಾತಾಡ್ಬರ್ತೀವಿ, ದೇವ್ರಿಗೆ ಗೊತ್ತೇ ಇದ್ರೆ ಆಚೆ ಕಡೆ ಗೊತ್ತಾಗದೇ ಇದ್ರೆ ಏನು ಮಾಡ್ತಾರೆ? ಗೊತ್ತಾಗಬೇಕಾದ್ರೆ ತಾವೇ ಕಾರಣ. ಇನ್ನು ಮುಂದಕ್ಕೂ ಕೂಡ ವಿಶೇಷವಾದ ಗಮನ ಕೊಟ್ಟು, ನಾನು ಶಾಶ್ವತ ಬಂದಿಲ್ಲ ಅಂದ್ಕೊಂಡೆ, ಬಂದವರು ಅವರು ಮೊದಲಿಂದ ಇದ್ದಾರೆ. ಅವರು ಆ ತಾಯಿನೇ ನಂಬಿದ್ದಾರೆ. ತಾಯಿ ಬಗ್ಗೆ ನಮ್ಮ ಮಹೇಶ್ ಆಗಲಿ, ಇವರು ಬಂದಿಲ್ಲ,
ಹುಷಾರಿಲ್ಲ.
ಇಲ್ಲ, ತಾವೆಲ್ಲನೂ ಕೂಡ ಒಬ್ಬರ ಬಗ್ಗೆ ನೀವು ವಿಶೇಷವಾದ ಕಾರ್ಯನಿರ್ವಹಿಸಿ ಪತ್ರಿಕೆಗಳಲ್ಲಿ ಆಗ್ತಾ ಇದ್ದಾರೆ, ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಇದ್ರ ಬಗ್ಗೆ ನೀವು ಕಥೆಗಳು ಕೂಡ ಬರೆದಿದ್ದಾರೆ. ಟಿವಿಗಳಲ್ಲಿ ವಿಶೇಷವಾದಂಥ ಒಂದು ಧಾರಾವಾಹಿ ಕೂಡ ಬಂದಿರ್ಬೋದು ಅಂತ ನನ್ನ ಊಹೆ. ಈಗ ಮಹೇಶ್ ಅವರೇನೋ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಮೊನ್ನೆ ಫೋನ್ ಮಾಡಿದ್ರು ಚೌಡೇಶ್ವರ ಬಗ್ಗೆ.
ಮಂಜು ಅವರು ರಿಪಬ್ಲಿಕ್ ಟಿವಿಯಲ್ಲಿ ಸುಮಾರು ಒಂದು 10 ನಿಮಿಷ ದೇವನಹಳ್ಳಿ.
ಒಂದ್ಸತಿ ಹೇಳೋದಾದರೆ ಮಹಿಷನನ್ನು ಅಂದರೆ ಮಹಿಷ ಅಂತಕ್ಕಂಥ ರಾಕ್ಷಸರನ್ನ ತಾಯಿ ಸಂಹಾರ ಮಾಡಿರ್ತಾಳೆ. ಹಾಗಾಗಿ ಒಂದೊಂದು ದಿನ ಒಂದೊಂದು ಅವತಾರಗಳಲ್ಲಿ ಸಂಹಾರ ಮಾಡಿರ್ತಾಳೆ. ಸೊ ಕೊನೆಯ ದಿನ ದುರ್ಗಾಷ್ಟಮಿ ಅಂತ ಏನು ಬರ್ತದೆ, ಆ ದುರ್ಗಾಷ್ಟಮಿ ದಿನ ತಾಯಿ ದುರ್ಗಾ ಅಂತಕ್ಕಂಥ ಯಾರು ರಾಕ್ಷಸರಿರ್ತಾರೆ ಅವ್ರನ್ನ ಸಂಹಾರ ಮಾಡಿರ್ತಾಳೆ. ಸೊ ಹಾಗಾಗಿ ದುರ್ಗಾಷ್ಟಮಿ ಆಗುತ್ತೆ. ಸೊ ಎಲ್ಲರನ್ನ ಸಂಹಾರ ಮಾಡಿ ಎಲ್ಲ ದೇವಾನು ದೇವತೆಗಳನ್ನು, ಎಲ್ಲ ದೇವಾನು ಆ ಪರಶಿವನಂಥ ಶಿವನ್ನು ಕೂಡ ಕಾಪಾಡಿದಂಥವ್ರು ತಾಯಿ. ಹಾಗಾಗಿ ಅವಳನ್ನು ವಿಜಯೋತ್ಸವ ಅಂದರೆ ವಿಜಯದಶಮಿ ದಿನ ಆ ಅಮ್ಮನಿಗೆ ಎಲ್ಲ ಥರದಿಂದ ಮಂಗಳ ದ್ರವ್ಯಗಳಿಂದ ಅಭಿಷೇಕವನ್ನು ಮಾಡ್ತೀವಿ. ಎಲ್ಲ ಹಾಲು, ತುಪ್ಪ, ಮೊಸರು, ಜೇನುತುಪ್ಪ, ಎಳ್ನೀರು, ಗಂಧ, ವಿಭೂತಿ ಎಲ್ಲದರಿಂದ ಆ ಅಮ್ಮನಿಗೆ ಎಲ್ಲ ಥರ ಅಭಿಷೇಕ ಮಾಡಿ ಅಮ್ಮನಿಗೆ ಅಲಂಕಾರವನ್ನು, ಚಾಮುಂಡೇಶ್ವರಿ ಅಲಂಕಾರವನ್ನು ಮಾಡಿ ಪುಷ್ಪಾರ್ಚನೆ ಮತ್ತು ಕುಂಕುಮಾರ್ಚನೆಗಳಿಂದ ತಾಯಿನ ಸಂತೃಪ್ತಿ ಮಾಡಿಸಿ ತದನಂತರ ಅಮ್ಮನವರಿಗೆ ನೈವೇದ್ಯ ಮಾಡಿ ಮಹಾಮಂಗಳಾರತಿಯನ್ನು ಮಾಡಲಾಗ್ತದೆ. ಸೊ ಈ 11 ದಿನದ ಕಾರ್ಯಕ್ರಮಗಳು ಪ್ರತಿದಿನವೂ ಇಲ್ಲಿ ವಿಶೇಷವಾಗಿ ಈ ವರ್ಷ ವಿಶೇಷವಾಗಿ ಒಂದೊಂದು ದಿನ ಒಂದೊಂದು ಅಲಂಕಾರಗಳಿದ್ದಾವೆ. ಎಲ್ಲ ಸದ್ಭಕ್ತಾದಿಗಳು ಬಂದು ತಾಯಿ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ.
ಸರ್ವಶಕ್ತ್ಯಾತ್ಮಕ ದೇವನಹಳ್ಳಿ ಚೌಡೇಶ್ವರಿ ದೇವಿ ಬಂದಿರತಕ್ಕಂಥ ಎಲ್ಲ ಸಹಸ್ರ ಸಹಸ್ರ ಭಕ್ತಾದಿಗಳಿಗೂ ಕೂಡ ಅನುಕೂಲವನ್ನು ಮಾಡ್ತಾ ಆಶೀರ್ವಾದ ಮಾಡ್ತಾ ಭಾಳ ವಿಜೃಂಭಣೆಯಿಂದ ಅದು 13ನೇ ವರ್ಷದ ಒಂದು ನವರಾತ್ರಿ ಉತ್ಸವ. ನವರಾತ್ರಿ ಉತ್ಸವ ಅಂದರೆ ಒಂಥರ ಉತ್ಸವದ ರೀತಿಯಲ್ಲಿ ಇಲ್ಲಿ 11 ದಿನಗಳ ಕಾಲ ಭಾಳ ಆನಂದವಾಗಿ ಕಾರ್ಯಕ್ರಮಗಳು ನಡೀತವೆ. ಇದೇ 22ನೇ ತಾರೀಕಿಂದ ಸ್ಟಾರ್ಟ್ ಆದರೆ 2ನೇ ತಾರೀಕುವರೆಗೂ ನಿರಂತರವಾದ ಕಾರ್ಯಕ್ರಮಗಳು ಇದ್ದಾವೆ. ಮತ್ತು ಭಾಳ ವಿಶೇಷ ಅಂದರೆ ಈ ಬಾರಿ ಹಲವಾರು ಅಲಂಕಾರಗಳಲ್ಲಿ ಇದ್ದಾವೆ. ಒಂದು ತರಕಾರಿ ಅಲಂಕಾರ, ಭಾಳ ವಿಶೇಷವಾಗಿರ್ತಕ್ಕಂಥ ತರಕಾರಿ ಅಲಂಕಾರ, ಮತ್ತು ನಾಗಕನ್ನಿಕಾ ಅಲಂಕಾರ, ಹಾಗೆ ರೀತಿ 101 ಸೀರೆಗಳಿಂದ ಅಲಂಕಾರ, ಮತ್ತು ಅರಿಶಿನ ಕುಂಕುಮ ಅಲಂಕಾರ, ಮತ್ತು ಪಂಜುರ್ಲಿ ದೈವ ಕಾಂತಾರ ಆ ಒಂದು ಅಲಂಕಾರ ಕೂಡ ಭಾಳ ವಿಶೇಷವಾದ ಒಂದು ಅಲಂಕಾರ. ಇದೇ ರೀತಿ ಸರಸ್ವತಿ ಪೂಜೆ ದಿವಸ ಸರಸ್ವತಿ ಅಲಂಕಾರ, ಮತ್ತು ಮಕ್ಕಳಿಗೆ ಕಳೆದ ಬಾರಿ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು CEO ಅವರು ಬಂದು ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿದರು. ಈ ಬಾರಿ ಕೂಡ ಅಧಿಕಾರಿಗಳಿಂದ ನಾವು ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ತಕ್ಕಂಥದ್ದು ಒಂದು ಕಾರ್ಯಕ್ರಮ. ಮತ್ತು ಕೊನೆಯ ದಿವಸ ಅಮ್ಮನವರನ್ನು ವಿಶೇಷವಾಗಿ ಹೆಣ್ಣು ಮಕ್ಕಳೇ ಹೊತ್ತುಕೊಂಡು ಊರಲ್ಲಿ ಮೆರವಣಿಗೆ ಮಾಡ್ತಕ್ಕಂಥದ್ದು. ಯಾರಿಗೂ ಬೇರೆ ಗಂಡಸರೇ ಬರೋದಿಲ್ಲ, ಎಲ್ಲ ಹೆಣ್ಮಕ್ಳು ನಾನು ಮುಂದು ನಾ ಮುಂದು ಅಂತೇಳಿ ಅವರೇನೆ ಅಮ್ಮನ ಹೊತ್ಕೊಂಡು ಊರಲ್ಲಿ ಮೆರವಣಿಗೆ ಮಾಡ್ತಾರೆ. ಮತ್ತು ಅಷ್ಟು ಜನಕ್ಕೂ ಸಂಜೆ ಪ್ರಸಾದ ಇರುತ್ತೆ. ಮತ್ತು ಪ್ರತಿ ದಿವಸನೂ ಕೂಡ ಒಂದಲ್ಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಾಳ ಅದ್ಧೂರಿಯಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ಮತ್ತು ನಾವು ಪ್ರತಿ ದಿವಸನೂ ಕನಿಷ್ಠ ಒಂದು 2,000 ರಿಂದ 3,000 ಜನ ಒಂದು ದರ್ಶನಕ್ಕೆ ಬರ್ತಾರೆ ಅಂತ ನಾವು ಅದಕ್ಕೆ ಎಲ್ಲ ಸಿದ್ಧತೆಯನ್ನು ಕೂಡ ನಾವು ಎಲ್ಲ ಮಾಡ್ಕೊಂಡಿದ್ದೀವಿ. ಈ ಇಷ್ಟು ಕೂಡ ಎಲ್ಲ ಸೇವಾಕರ್ತರ ನೆರವಿನಿಂದ ನಡೀತಾ ಇದೆ. ಸಮಿತಿದು ಬರೀ ನೋಡ್ಕೊಳ್ಳೋದಾದರೆ ಎಲ್ಲನೂ ಕೂಡ ಸೇವಾಕರ್ತರು ಇಲ್ಲದೆ ದೇವಸ್ಥಾನ ಇರೋದಿಲ್ಲ. ಪ್ರತಿಯೊಂದು ಕೂಡ ಸೇವಾಕರ್ತರು ವಾಲಂಟಿಯರಾಗಿ ಬಂದು ಈ ಸೇವೆಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಬರೀ ದೇವನಹಳ್ಳಿ ಮಾತ್ರ ಅಲ್ಲ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮಾತ್ರ ಅಲ್ಲ, ಬೇರೆ ಜಿಲ್ಲೆಗಳಿಂದನೂ ಕೂಡ ಬಂದು ನಮ್ಮ ದೇವಿಯ ದರ್ಶನವನ್ನು ಮಾಡ್ತಾ ಇದ್ದಾರೆ. ಈ ಬಾರಿ ಕೂಡ ಎಲ್ಲರೂ ಕೂಡ ಬಂದು ದೇವಿಯ ದರ್ಶನವನ್ನು ಮಾಡಿ ಈ ನವರಾತ್ರಿಗಳಲ್ಲಿ ವಿಶೇಷ ಶಕ್ತಿ ಇರೋದ್ರಿಂದ ಅಮ್ಮನವರ ಆಶೀರ್ವಾದ ತೆಗೆದುಕೊಳ್ಬೇಕು ಅಂತ ಸಮಿತಿಯ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ.
ಸರ್, ಅನ್ನದಾಸೋಹ ಕೇಂದ್ರ ಕಾಮಗಾರಿ ಇನ್ನೂ ಆಗಿಲ್ಲ, ಯಾಕೆ ವಿಳಂಬ ಆಗ್ತದೆ?
ಅನ್ನದಾಸೋಹ ಕಾರ್ಯಕ್ರಮ ಈಗ ಪ್ರಾರಂಭ ಮಾಡ್ತೀವಿ. ಅಲ್ಲಿ ಒಂದು ಸ್ವಲ್ಪ ಜಾಗದ್ದು ಅಳತೆ ಇನ್ನೊಂದು ಸ್ವಲ್ಪ ಜಾಗ ಜಾಸ್ತಿ ಬರುತ್ತೆ ಅಂತೇಳಿ ದಾನಿಗಳು ಇನ್ನೊಂದು ಸ್ವಲ್ಪ ಕೊಡ್ಬೋದು ಅಂತ ನಿರೀಕ್ಷೆ ಇದೆ. ಹಾಗಾಗಿ ಸ್ವಲ್ಪ ನಿಧಾನ ಆಗಿದೆ. ಇನ್ನೊಂದು ಸ್ವಲ್ಪ ಜಾಗ ಬಂದರೆ ಸ್ವಲ್ಪ ದೊಡ್ಡದಾಗಿ ಕಟ್ಬೋದಲ್ಲ ಅಂತಕ್ಕಂಥದ್ದು ಆಸೆ. ಹಾಗಾಗಿ ಈ ಬಾರಿ ಅಂತೂ ತಾಯಿ ಸಂಕಲ್ಪ ಆಗಿದೆ. ಖಂಡಿತ ಎಲ್ಲರ ಸಹಕಾರದಿಂದ ಈ ಸಾರಿ ದಾಸೋಹ ಭವನ ಮಾಡ್ತೇವೆ.
Thank you. ಈ ಬಾರಿ ವಿಶೇಷತೆಗಳಿದೆ, ಜೊತೆಗೆ ಈ ಬಾರಿ ಏನಾದರೂ ಬೇರೆ ಬೇರೆ ರೀತಿಯ ಅಲಂಕಾರಗಳು ಓದ್ಕಿತ ಮಾಡೋದಕ್ಕಿಂತ ವಿಭಿನ್ನವಾಗಿ ಏನೇನಿದೆ?
ಈ ಬಾರಿ ವಿಶೇಷ ಅಂತ ಹೇಳಿದ್ರೆ ಒಂದು ದಿನ ಹೆಚ್ಚಿಗೆ ಬಂದಿದೆ. ಯಾವತ್ತು 9-10 ದಿನ ಇರ್ತಾಯಿತ್ತು, ಈ ಸಾರಿ 11 ದಿನ ಬಂದಿದೆ. 11 ದಿನ ಬಂದರೂ ಕೂಡ ಯಾರಿಗೊಂದು ಪೂಜೆಗಳು ಸಿಗ್ತಾ ಇಲ್ಲ. ಅಂದರೆ ಮಾಡಿಸೋದು ಮುಂದಾಗಿರ್ತದೆ ಭಾಳಷ್ಟು ಜನ, ಅವರಿಗೆ ಮಾಡಿಸೋದು ಕೂಡ ಅವಕಾಶ ಆಗ್ತಾಯಿಲ್ಲ. ಏನು ಜನ ಇದ್ದಾರೆ ಮೊದಲಿಂದ ಅವ್ರ ಜೊತೆಗೆ ಒಂದು ಇಬ್ಬರು ಮೂವರು ಹೊಸಬರು ಬಂದಿದ್ದಾರೆ, ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕಾಯ್ತು, ಮಾಡಿಕೊಟ್ಟಿದ್ದೀವಿ. ಯಾವಾಗಲೂ ಉತ್ಸವ ಏನಾಗುತ್ತೆ, ಎಷ್ಟು ವಿಜೃಂಭಣೆ ಆಗುತ್ತೆ, ಅದಕ್ಕಿಂತ ಕಡಿಮೆ ಏನಾಗೋದಿಲ್ಲ, ಅದಕ್ಕಿಂತ ಚೆನ್ನಾಗೇ ಮಾಡ್ತಾಯಿದ್ದೀವಿ. ಈ ನಮ್ಮ ಇದರಲ್ಲಿ ಆನೆ ಮೇಲೆ ಆನೆ ತರಿಸ್ಬೇಕು ಅನ್ನೋ ಒಂದು ಮನೋಭಾವ ಇದೆ ಎಲ್ರಿಗೂ ಕೂಡ. ಜಾಗ ಸಾಕಾಗ್ತಾಯಿಲ್ಲ, ಅದಕ್ಕಾಗಿ ಮುಂದೆ ವರ್ಷ ಏನಾದರೂ ಸ್ವಲ್ಪ ಡೆವಲಪ್ ಮಾಡ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಭಕ್ತರು ಜಾಸ್ತಿ ಜನ ಬರ್ತಾಯಿದ್ದಾರೆ. ಈ ಸಾರಿ ಇನ್ನೂ ಅತಿ ಹೆಚ್ಚಿನ ಭಕ್ತರು ಬರ್ತಾರೆ.
ಪ್ರತಿದಿನ ವಿಶೇಷ
ಪ್ರತಿದಿನ ವಿಶೇಷ ಇತ್ತು, ಪ್ರತಿದಿನ ವಿಶೇಷ ಕಾರ್ಯಕ್ರಮಗಳಿದ್ದಾವೆ. ಅದು ಈಗಾಗಲೇ ತಮಗೆಲ್ಲ ಒಂದು ಲಿಸ್ಟ್ ಕೊಟ್ಟಿದ್ದೀವಿ. ಆ ವಿಶೇಷ ಕಾರ್ಯಕ್ರಮಗಳು ಎಲ್ಲ ಕಡೆಯೂ ಈ ರೀತಿ ನಡೆಯೋದಿಲ್ಲ. ಆ ಸಮಯದಲ್ಲಿ ಬೇರೆ ಕಡೆ ಹೋಗ್ಬೇಕಾದ್ರೆ ಭಾಳ ಕಷ್ಟ ಇದೆ. ಮೈಸೂರಿಗಾಗಲಿ ಇಲ್ಲ ಬೇರೆ ಕಡೆ ಎಲ್ಲಾದರೂ ಅಮ್ಮನ ದರ್ಶನಕ್ಕಾಗಲಿ ಹೋಗ್ಬೇಕಾದ್ರೆ ತುಂಬ ಕಷ್ಟ ಇದೆ. ಆ ದರ್ಶನಗಳೆಲ್ಲ ಇಲ್ಲೇ ಸಿಗ್ತಾಯಿದೆ, ವಿಶೇಷವಾದ ದರ್ಶನ ಇಲ್ಲೇ ಸಿಗ್ತಾಯಿದೆ. 101 ಸೀರೆ ಅಲಂಕಾರ ಮಾಡೋದು ಅಂತ ಹೇಳಿದ್ರೆ ಸಾಮಾನ್ಯವಾದಲ್ಲ ಅದು. 101 ಸೀರೆ ಒಂದು ವಿಗ್ರಹ ಉಡ್ಸ್ಬೇಕಾದ್ರೆ ಭಾಳ ಕಷ್ಟ ಇದೆ. ಆದರೆ ಅದಕ್ಕೆ ತಂದೆ ಇದು ಗೊತ್ತಿರೋರೇ ಬೇಕಾಗುತ್ತೆ, ಆ ಕೆಲಸ ಗೊತ್ತಿರೋರೇ ಬೇಕಾಗುತ್ತೆ. ಆ ಒಂದು ವಿಶೇಷವಾದಂಥ ಗುಣ ನಮ್ಮ ಅರ್ಚಕರಲ್ಲಿ ಇದೆ. ಜನರು ಕೂಡ ಅದನ್ನೇ ಭಾವಿಸ್ತಾ ಇದ್ದಾರೆ, ಮಾಡಬೇಕು, ಏನಾದರೂ ಹೊಸದಾಗಿ ನೋಡಬೇಕು ನಮ್ಮ ದೇವಸ್ಥಾನದಲ್ಲಿ. ಈಗ ದೇವಸ್ಥಾನ ಒಬ್ಬರದೇ ಅಂತ ಭಾವಿಸ್ತಾ ಇಲ್ಲ, ಎಲ್ಲ ಭಕ್ತರು ಕೂಡ ನಮ್ಮ ದೇವಸ್ಥಾನ, ನಮ್ಮ ತಾಯಿ, ತಮ್ಮ ತಾಯಿ ಆಶೀರ್ವಾದ ಬೇಕು ಅಂತ. ಯಾಕೆಂದರೆ ಪ್ರವಾಸೋದ್ಯಮದಲ್ಲಿ ಇದು ಕೂಡ ಒಂದು ಆಗ್ತಾಯಿದೆ. ನಮ್ಮ ದೇವನಹಳ್ಳಿ ವಿಶೇಷವಾದಂಥ ಹೆಸರಿದೆ. ದೇವನಹಳ್ಳಿ ಅಂತ ಹೇಳಿದ್ರೆ ವೇಣುಗೋಪಾಲ ಸ್ವಾಮಿ ಬಿಟ್ಟರೆ ನೆಕ್ಸ್ಟು ನಮ್ಮ ಚೌಡೇಶ್ವರಿ ಅಮ್ಮನ ಹೆಸರು ಹೇಳ್ತಾರೆ. ಗ್ರಾಮದೇವತೆಯಾಗಿ ಪಾಲ್ಗೊಂಡಿದ್ದಾಳೆ ತಾಯಿ. ವಿಶೇಷವಾದಂಥ ಕಾರ್ಯಕ್ರಮ ಇದೆ.
ಎಲ್ಲರೂ ಬರಲಿ ಅಂತ.
ಹೌದು, ಎಲ್ಲರೂ ಬರಲಿ ಅಂತ ತಮಗೆಲ್ಲರೂ ಕೂಡ, ಎಲ್ಲ ಭಕ್ತರಿಗೂ ಕೂಡ ವಂದಿಸ್ತಾ ಕರೆ ಕೊಡ್ತಾರೆ.
ನಿರಂತರ ನಿಮ್ಮ ಮುಂದೆ janasena karnataka tv.